ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮತ್ತೆ ಆರಂಭವಾದ ಮಳೆ. ಶಿರಾಡಿಘಾಟ್ ರಸ್ತೆ ಎಪ್ಪತ್ತೈದರಲ್ಲಿ ಮತ್ತೆ ಭೂಕುಸಿತ. ಸಕಲೇಶಪುರ ತಾಲೂಕಿನ ದೊಡ್ಡ ತಪ್ಲು ಬಳಿ ಮತ್ತೆ ಭೂಕುಸಿತ. ಸಾಲುಗಟ್ಟಿ ನಿಂತಿರುವ ನೂರಾರು ವಾಹನಗಳು. ಮಣ್ಣು ತೆರವುಗೊಳಿಸುತ್ತಿರುವ ಕಾಂಕ್ರೀಟ್ ರಸ್ತೆ ಗುತ್ತಿಗೆ ಪಡೆದಿರುವ ಕಂಪನಿಯ ಸಿಬ್ಬಂದಿ, ಗುತ್ತಿಗೆದಾರ ಹಾಗೂ ಸರ್ಕಾರದ ವಿರುದ್ಧ ಪ್ರಯಾಣಿಕರು ಆಕ್ರೋಶ. ಮಣ್ಣು ತೆರವು ಮಾಡುತ್ತಿರುವುದು ವಿಳಂಬವಾಗುತ್ತಿದೆ. ಬೇಸಿಗೆ ಕಾಲದಲ್ಲಿ ಕೆಲಸ ಮಾಡುವುದು ಬಿಟ್ಟು ಮಳೆಗಾಲದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಸಾರ್ವಜನಿಕರ ಹಣ ಪೋಲು ಮಾಡುತ್ತಿದ್ದಾರೆ. ಮಣ್ಣು ಕುಸಿಯುವ ಭಯದಲ್ಲೇ ಸಂಚರಿಸಬೇಕಿದೆ. ಕೆಲವು ವಾಹನಗಳು ಬ್ರೇಕ್ ಹಿಡಿಯುವುದಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಲಿ. ವಿಡಿಯೋ ಮೂಲಕ ಆಕ್ರೋಶ ಹೊರಹಾಕಿರುವ ವಾಹನ ಸವಾರ.
ನೋಡಿ, ಇವನ ಹತ್ರ ಎಷ್ಟು ಒಂದು ವಾಹನ ಇದೆ ನೋಡಿ, ಖಾಲಿ ಒಂದೆರಡು ವಾಹನ, ಒಂದೆರಡು ಇಟಾಚಿ ಜೆ ಸಿ ಬಿ ಇದೆ ನೋಡಿ. ಇದೇ ನಮ್ಮ ದುರಂತ. ಯಾರು ಕೇಳೋರು ಯಾರಿದ್ದಾರೆ ನೋಡಿ. ಇದಕ್ಕಿಂತ ದೊಡ್ಡ ದುರಂತ ಬೇರೆ ಏನಿದೆ ನೋಡಿ. ಎಷ್ಟು ಜನಗಳಿಗೆ ಇದಕ್ಕಿಂತ ತೊಂದರೆ, ಎಷ್ಟು ಜನಗಳಿಗೆ ಹೊಟ್ಟೆಗೆ ನೀರಿಲ್ಲ, ಎಷ್ಟು ಕಡೆಯಿಂದ ಕಿರುಕುಳ. ಒಂದು ಕಡೆಯಿಂದ ನಮ್ಮ ಮೇಲೆ ಬೆಟ್ಟ ಬರುತ್ತಾ ಅಂತ ಭಯ, ಒಂದು ಕಡೆಯಿಂದ ಇದು ಒಂದು ಭಯ. ಯಾರಿಗಾದರೂ ಬೇಕಾ ಈ ವನವಾಸ? ನೋಡಿ ಇಲ್ಲಿ ಯಾರು ಕೇಳೋದು. ಅದೇ ಆರು ತಿಂಗಳು ಮಳೆ, ಆರು ತಿಂಗಳು ಬಿಸಿಲು ಅಂತ ಪ್ರಪಂಚಕ್ಕೆ ಗೊತ್ತಿದೆ. ಆ ಮಳೆ ಇಲ್ದಿರೋ ಟೈಮಲ್ಲಿ ಇದನ್ನು ಸರಿಯಾಗಿ ಕೆಲಸ ಮಾಡಿದರೆ ಈ ಥರ ಕಷ್ಟ ಬರುತ್ತಾ? ಮಳೆಯಲ್ಲಿ ಎಲ್ಲ ಉನ್ನತ ಅಧಿಕಾರಿಗಳು, ಎಲ್ಲ ರಾಜಕಾರಣಿಗಳು ಈ ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಆದರೆ ಅದೇ ಬಿಸಿಲು ಟೈಮಲ್ಲಿ ಒಂದು ಒತ್ತಡಪೂರ್ವಕವಾಗಿ ಕೆಲಸ ಮಾಡಿರುವಂಥ ಕೆಲಸ ಈ ಸಮಾಜದಲ್ಲಿ ಇಲ್ಲ. ಇದೇ ನಮ್ಮ ದೊಡ್ಡ ದುರಂತ. ನೋಡಿ ನೋಡಿ, ಕೆಲವು ಗಾಡಿಗಳು ಬ್ರೇಕ್ ಹಿಡಿಯಲ್ಲ, ಕೆಲವು ಗಾಡಿಯವರು ಇಲ್ಲಿ ವನವಾಸ, ಹೊಟ್ಟೆಗೆ ನೀರಿಲ್ಲದೆ ಎಷ್ಟು ಒತ್ತಾಯಿತು. ಇದನ್ನೆಲ್ಲ ಯೋಚನೆ ಮಾಡುವಂತಹ ವ್ಯವಸ್ಥೆ ಇದೆಯಾ? ಏನು ಮಾಡೋಕ್ಕಾಗುತ್ತೆ ನೋಡಿ. ಇದು ಒಂದು ದೊಡ್ಡ ದುರಂತವೇ ಸರಿ. ಇನ್ನಾದರೂ ಸ್ಥಳೀಯರು ಎಚ್ಚೆತ್ತು ಮುಂದಿನ ಬೇಸಿಗೆ ಕಾಲದಲ್ಲಾದರೂ ಇದ್ರ ಬಗ್ಗೆ ಒಂದು ಕೆಲಸ ಮಾಡಿದರೆ ಸಾರ್ವಜನಿಕರಿಗೆ ಒಂದು ದೊಡ್ಡ ಅನುಕೂಲ ಆಗ್ತಿತ್ತು. ಒಂದು ಕಡೆಯಿಂದ ಪ್ರಕೃತಿ, ಒಂದು ಕಡೆಯಿಂದ ಈ ಒಂದು ದೊಡ್ಡ ದುರಂತ. ದೇವರೇ ಬಲ್ಲ.